Hi hello friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಅಂಡಮಾನ್ದೇ ನಾನು ಕಂಟಿನ್ಯೂಷನ್ ವ್ಲಾಗ್ ಹಾಕ್ತಾಯಿದ್ದೀನಿ. ಇದು ಮೂರನೇ ದಿನದ ವ್ಲಾಗ್ ಆಗಿರುತ್ತೆ. ಸೆಕೆಂಡ್ ಡೇದು ಫಸ್ಟ್ ಡೇದು ನಾನು ಆಲ್ರೆಡಿ ಹಾಕಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ಪ್ಲೀಸ್ ನೋಡಿ, ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಮೂರನೇ ದಿನದ ವೀಡಿಯೋ ಆಗಿರುತ್ತೆ. ನಾವು ಇವತ್ತು ಮೂರನೇ ದಿನದ ವೀಡಿಯೋದಲ್ಲಿ ಹ್ಯಾವ್ಲಾಕಲ್ಲೇ ಇದೆ ಸ್ಟೇ ಮಾಡಿದ್ದು ನೈಟ್. ನಾವು ಯಾವ ಜಾಗದಲ್ಲಿ ಕ್ರೂಸ್ ಇಳಿದಿದ್ವೋ ಅದೇ ಜಾಗ ಅದೇ ಸ ಇದರಲ್ಲೇ ನಾವು ಇವತ್ತು ಬೋಟಿಂಗ್ ಅಂತ ಮಾಡೋಕ್ಕೆ ಅಂತ ಬಂದಿದ್ವಿ. ಬೆಳಗ್ಗೆನೇ ನೈಟೇ ಕೇಳ್ಕೊಂಡು ಯಾರ್ಯಾರು ಮಾಡ್ತೀರಾ, ಎಷ್ಟು ಜನ ಹೋಗ್ತೀರಾ ಅಂತ ಎಲ್ಲ ಕರ ನೈಟೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿರೋದ್ರಿಂದ ಇವಾಗ ಬೆಳಿಗ್ಗೆ ಬೆಳಗ್ಗೆನೇ ಎದ್ದು ಎದ್ಬಿಟ್ಟು ಬಂದ್ವಿ ನಾವು ಬೋಟಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನು ನಾವು ಟ್ರಿಪ್ಪು ಅಂತ ಬರೋದೇ ನಾವು ಇದನ್ನ ಈ ಥರದ್ದೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕಲ್ವ, ಅದರಿಂದ ಬೆಳಗ್ಗೆನೇ ಬಂದ್ವಿ. ಹಾಗೆ ಇನ್ನೂ ಅವರು ಗೈಡ್ ಇನ್ನೂ ಬಂದಿರಲಿಲ್ಲ, ನಮ್ಮನ್ನು ಬೋಟಿಂಗ್ ಕರ್ಕೊಂಡು ಹೋಗೋರು ಇನ್ನೂ ಬಂದಿರಲಿಲ್ಲ. ಬಂದರು. ಬಂದ ತಕ್ಷಣ ಅಲ್ಲಿ ಟೀ ಕುಡಿಯೋಣ, ಅಲ್ಲಿ ನಾನು ಹೇಳ್ದ್ನಲ್ವ ಟೀ ಹಾಲು ಏನೂ ಸಿಗಲ್ಲ ಅಂತಂದ್ಬಿಟ್ಟು. ಹಾಲು ಸಿಕ್ಕಿದ್ರೂ ಟೀ ಎಲ್ಲ ತುಂಬ ಕಡಿಮೆನೇ. ಟೀ ಕುಡಿಬೇಕು ಅನ್ಸ್ತಾ ಹಾಲು ಹಾಲಲ್ಲಿ ಮಾಡಿದ್ದೀವಿ ಟೀ ಅಂತ ಅಂದರು. ಅಲ್ಲಿ ತುಂಬ ಡಿಕಾಕ್ಷನ್ನು ಆ ಥರದ್ದೇ ಬ್ಲ್ಯಾಕ್ ಟೀ ಥರ ಇರುತ್ತೆ. ಹಾಗಾಗಿ ನಾವು ಕುಡಿಯೋಣ ಅಂತ ಅಂದ್ಬಿಟ್ಟು ಕುಡಿಯೋಕ್ಕೆ ತೊಗೊಂಡ್ವಿ. ಚೂರು ಚೆನ್ನಾಗಿರಲಿಲ್ಲ. ಇನ್ಮೇಲೆ ಟೀನೇ ಕುಡಿಬಾರ್ದು ಅನಿಸ್ಬಿಡ್ತು, ಅಷ್ಟು ಕೆಟ್ಟದಾಗಿತ್ತು ಟೀ. ಇನ್ನು ನಾವು ಅಲ್ಲಿಂದ ಹೋಗಿ ರೆಡಿ ಆಗ್ತಾಯಿದ್ದೀವಿ. ಬೆಳಗ್ಗೆನೇ ನಾನು ನನ್ನ ಮಕ್ಕಳನ್ನ ಇಬ್ಬರನ್ನೂ ಬಿಟ್ಟು ಬಂದಿದ್ವಿ ಅಲ್ಲೇ, ಅವ್ರನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ಅನ್ನಿಸ್ತಾಯಿತ್ತು ನನ್ನ ಮಗಳನ್ನೂ ಕರ್ಕೊಂಬರ್ಬೋದಾಯಿತು ಅಂತ ಅನ್ನಿಸ್ತಿತ್ತು. ಅವಳು ಬೇರೆ ಗೇಮ್ಸ್ ಎಲ್ಲ ಆಡೋಕ್ಕೆ ಒಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಕೊಂಡಿದ್ಲು. ಇದು ಬೋಟಿಂಗ್ ಮಾಡೋಕ್ಕೆ ಪರ್ ಹೆಡ್ಡು ಸಾವಿರದ ಎಂಟುನೂರು ಏನೋ ತೊಗೊಂಡ್ರು. ನನಗಷ್ಟಾಗಿ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತು ಅಂತ ಅನಿಸುತ್ತೆ.
ಹರೀಶ, ನಮ್ಮನ್ನ ಹರೀಶ,
ಅವರೇ ಪೇ ಮಾಡಿದ್ದಲ್ವ, ಹಂಗಾಗಿ ಎಲ್ಲರದು ಒಟ್ಟಿಗೆ ಪೇ ಮಾಡೋ ಥರನೇ ಮಾಡ್ಕೊಂಡಿದ್ದು.
ನಮ್ಮನ್ನು ಸೇರ್ಸ್ ಮಾಡು ಮರೆಯ.
ಒಬ್ಬೊಬ್ಬರೇ ಎಲ್ಲ ಮಾಡೋಕ್ಕೆ ಸರಿ ಹೋಗಲ್ಲ, ಅದು ಪ್ಯಾಕೇಜ್ ಹೋಗಿರೋದ್ರಿಂದ.
ತೇಜಸ್ವಿನಿ ರಂಗಸ್ವಾಮಿ, ತೇಜಸ್ವಿನಿ ರಂಗಸ್ವಾಮಿ.
ಇನ್ನು ಬೆಳಗ್ಗೆನೇ ಬಂದ್ವಿ. ಇನ್ನು ಮೊಬೈಲ್ ಯಾರು ತಗೊ ತೊಗೊಂಡಿದ್ರು ಅವರು ಅವ್ರ ಹತ್ರನೇ ಇಟ್ಕೊಂಡ್ರು ಅಲ್ಲಿ.
ನೀವು ಚೆನ್ನಾಗಿ ಹೇಳ್ಬಿಟ್ರಿ ಈಗ ಇಷ್ಟೊತ್ತು ಚೆನ್ನಾಗಿ.
ಯಾಕಂದರೆ ಬೋಟ್ ಒಂದು ಸ್ವಲ್ಪ ಹಿಂಗಾದ್ರೂ ಕೆಳಗೆ ನೀರಲ್ಲಿ ಬಿದ್ದೋಗುತ್ತೆ, ಮತ್ತೆ ಸಿಗಲ್ಲ ಅಂತ ಹೇಳಿದರು. ತುಂಬ ಆಳ ಇರುತ್ತಲ್ವ, ಅಲ್ಲಿ ಹೋಗೋಕ್ಕಾಗಲ್ಲ, ನಮಗೂ ಎಕ್ಸ್ಪೀರಿಯೆನ್ಸ್ ಏನೂ ಇರಲ್ಲಲ್ಲ.
ಯಾಕೆ?
ಆದ್ದರಿಂದ ಅದ್ರ ಜೊತೆಗೆ ಒಂದಷ್ಟು ವಿಷಯಗಳು ಗೈಡ್ ಅವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದಾಯಿತು. ಇವೆಲ್ಲ ಮರಗಳು, ಮ್ಯಾಂಗ್ರೋಸ್ ಮರಗಳು ಒಂದು ಆರು ತಿಂಗಳು ಇರುತ್ತೆ ಅಂತ ಹೇಳ್ತಾಯಿದ್ರು ಅಷ್ಟೇ, ಜೀವಿಸೋಕ್ಕಾಗೋದು ಅವು ಅಂತ ಅಂದ್ಬಿಟ್ಟು.
ಮಕ್ಳು ಎದ್ರುಕೊಳಲ್ಲ, ನೀವೇ ಎದ್ರುಕೊಂತೀರಿ.
ಹಾಗೆಯೇ ಅಲ್ಲಿನ ಒಂದಷ್ಟು ವಿಷಯಗಳು ಎಲ್ಲ, ಈ ಜನಸಂಖ್ಯೆ ಆಗಿರ್ಬೋದು, ಒಂದೊಂದು ದ್ವೀಪದಲ್ಲಿ ನೈನ್ ಹಂಡ್ರೆಡು ಏಯ್ಟ್ ಹಂಡ್ರೆಡು ಅಷ್ಟೇ ಜನ ಇರೋದು. ಹಾಗಾಗಿ ಕೆಲವು ಕಡೆ ಅಂತೂ ಎಂಟ್ರಿ ಇಲ್ಲ, ಅಲ್ಲೆಲ್ಲ ಗೌರ್ಮೆಂಟಿಂದ ಅಲೋ ಇಲ್ಲ, ಕೆಲವು ದ್ವೀಪ
Sentinel tribals, no?
ಹಾ.
Most dangerous tribals in the world.
World ಯಾವುದು? ಎಸ್.
Where here there?
ಅರ್ಲಿ ಟಾಪ್.
ಬ್ಯಾನ್ ಆಗಿದೆ ಅಂಕಲ್.
ಹಾ, ಐಲ್ಯಾಂಡ್ಗೆ ಬ್ಯಾನ್ ಆಗಿದೆ, correct.
Different island there. Uh, South Sentinel.
ये कितना लोग है, कितना लोग है शायद इसमें अंदर?
Approximately nine hundred people.
That much only? That much strong there?
Ah, they uh, this all no African place.
हाँ.
African tribals, all Africans mix up.
हाँ.
Before you reach the island, they
ಯಾರೋದಲ್ಲಿ ಹೊಡೆದೇ ಬಿಡ್ತಾರಂತೆ, ನೋಡೋದೇ ಇಲ್ವಂತೆ.
Before
seven feet tall by.
ಹೌದಾ? अभी भी ऐसा ही है?
Ah,
Darshan ತರ.
Nine hundred people.
That is enough.
हाँ.
That nine hundred people enough for you.
Oh my God.
If, if you go to Nicobar Island, Nicobar Island also tribes.
हाँ, tribes.
Lakshmi.
Tribes is more than four thousand.
Soft people.
Yeah.
Soft.
Not soft. The new education people okay.
Okay.
But who's old people na?
हाँ हाँ.
Uh, we can't enter there. Not allowed to go. Any tribal area, we are not allowed.
ಓ, ಹೆಂಗೆ ಏನು ಅವ್ರದ್ದು ಹಿಸ್ಟ್ರಿ ತಗೋಬೇಕಲ್ವ? ಹೆಂಗೆ ಹೆಂಗ್ ಬಂದರು?
ಏನಿಲ್ಲ, ಆಡಿ ಇದು ಯೂಟ್ಯೂಬ್ ಅಷ್ಟೇ.
ಇಲ್ಲ, ಯೂಟ್ಯೂಬಲ್ಲೂ ಸಿಕ್ಕಿ ಸರ್, ಇಲ್ಲ, ಯೂಟ್ಯೂಬಲ್ಲೂ ಅವ್ರ ಇನ್ಫಾರ್ಮೇಶನ್.
National Geography.
इधर नहीं नहीं नहीं, वो लोगों को नहीं.
Not allowed.
Not allowed.
One time na, this guy came who uh, what is his name now? He's going always uh, National Geography. Ah, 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 Bill Grace.
हाँ.
He, they didn't get permission.
ಹ್ಞೂ, yeah, that's I I comes to know, I used to read this.
ಏ, ಅವನು
ಯಾರು ಒಳಗಡೆ ಹೋಗಕ್ಕೆ ಬಿಡಲ್ಲ ಉಮೇಶು.
Bell Greece.
Bear Grylls, ಅವ್ನು ನ್ಯಾಚುರಲ್ ಇದು ಮಾಡ್ತಾನೆ, ಟ್ರೆಕ್ಕಿಂಗ್, ನ್ಯಾಚುರಲ್ ಟ್ರೆಕ್ಕಿಂಗ್.
ಅದ್ಯಾವ್ದೋ ಶೋನು ಮಾಡ್ತಾನ ಅವನು.
ಹಾಂ, ಶೋ ನಡೀತಿತ್ತು.
Man versus wild.
ಹಾಂ.
ಅನಿಮಲ್ ಪ್ಲಾನೆಟ್ ಅಲ್ಲಿ ಬರುತ್ತೆ.
ಹಾಂ.
वो उसको परमिशन नहीं दिया.
ಹೆಂಗ ಗೊತ್ತ ಮಗ, ಅವನು ಏನ್ ಸಿಕ್ಕಿದ್ರು.
ನಾನು ಇಡೀ ಸ್ಟೋರಿನ ಹಂಗೆ ಬಿಟ್ಟಿದ್ದೀನಿ, ಯಾಕಂದರೆ ನನಗೆ ಅಷ್ಟಾಗಿ ನೆನಪಿರಲ್ಲ. ತುಂಬ ದಿನ ಆಯ್ತಲ್ಲ ಹೋಗಿ ಬಂದುಬಿಟ್ಟು, ಅದು ನೆನಪಾಗಲ್ಲ ಅಂತ ಅಂದ್ಬಿಟ್ಟು ಹಾಗೇ ಹೇಳಿದ್ದೆ. ಹಾಗೆಯೇ ತುಂಬ ಯೂಟ್ಯೂಬರ್ಸನು ವಿಡಿಯೋ ಎಲ್ಲ ಮಾಡೋಕ್ಕೆ ಹೋದಾಗ ಅಲ್ಲೆಲ್ಲ ಬಿಡಲ್ಲ ಅಂತಲೇ ಹೇಳ್ತಿದ್ರು ಫೇಮಸ್ ಯೂಟ್ಯೂಬರ್ಸ್ಗಳೆಲ್ಲ. ಅವ್ರು ಅದನ್ನೇ ಹೇಳ್ತಾ ಇದ್ದಿದ್ದು. ಕೆಲವು ಕಡೆ, ಕೆಲವು ದ್ವೀಪದಲ್ಲಿ ಸಾಫ್ಟ್ ಜನ ಟ್ರೈಬಲ್ಸು ಇದ್ದಾರೆ, ಕೆಲವು ಕಡೆ ಆಫ್ರಿಕನ್ ಟ್ರೈಬಲ್ಸ್ಗವರು ಇರ್ತಾರೆ. ಆದ್ದರಿಂದ ಸ ಅಲ್ಲಿ ಟೂರಿಸ್ಟ್ ಪ್ಲೇಸ್ಗಳಿಗೆ ಅವಕ್ಕೆಲ್ಲ ಅಲೋ ಇಲ್ಲ ಅಂತಲೇ ಹೇಳ್ತಾಯಿದ್ರು. ತುಂಬ ಅವರು ಸ್ಟೋರಿ ಕೇಳ್ತಾಯಿದ್ರೆ ಮೈಯಲ್ಲಿ ಕೂದಲೆಲ್ಲ ಎಷ್ಟು ನಿಂತ್ಕೊತಾ ಇದ್ವು, ಅಷ್ಟು ಮೈಯೆಲ್ಲ ಜುಮ್ ಅನ್ನಿಸ್ತಾ ಇತ್ತು. ಆ ಥರ ಸ್ಟೋರಿ ತುಂಬ ಚೆನ್ನಾಗಿದೆ ಸ್ಟೋರಿ. ಆದರೆ ನನಗೆ ಅಷ್ಟಾಗಿ ಹೇಳಕ್ಕೆ ಬಂದಿಲ್ಲ ಅಷ್ಟೇ.
ನಾವು ಹೋಗ್ತಾ ಇದೀವಿ ಬತಂಗ್ ಬರ್ತಂಗ್.
ಹಾಗೆಯೇ ನಾನು ಲಾಸ್ಟ್ ವೀಡಿಯೋದಲ್ಲಿ ರಾಧಾನಗರ್ ಬೀಚು ಹಾಗೆ ಕಾಲಪತ್ತರ್ ಬೀಚು ಹೇಳ್ಬೇಕಾದ್ರೆ ನಾನು ಆ ಕಾಲಪತ್ತರ್ ಬೀಚಿಗೆ ಬೇರೆ ಏನೋ ಹೆಸರು ಹೇಳಿದ್ದೆ, ಸಾರಿ, ಅದು ಕಾಲಪತ್ತರ್ beach.
Sir, how they counted, sir?
World seventh clearest water Radhanagar beach ಅಂತಲೇ ಹೇಳ್ತಾರೆ. ಅಲ್ಲಿ ಮರಳು ಅಷ್ಟೇ ತುಂಬ ಪ್ಯೂರ್ ಆಗಿರುತ್ತೆ, ಅದು ಮೈಗೆಲ್ಲ ಅಂಟೋದಿಲ್ಲ, ತುಂಬ ಚೆನ್ನಾಗಿದೆ. ಅದ್ರ ಜೊತೆಗೆ ಇವಾಗ ನಾನು ಇಲ್ಲೇನು ಮ್ಯಾಂಗ್ರೋವ್ ಮರಗಳು ಸಿಕ್ಸ್ ಮಂತ್ಸ್ ಅಷ್ಟೇ ಇರೋದು ಅಂತ ಹೇಳಿದ್ದೀನ, ಅದು ಬೀಜ ಎಲ್ಲ ಬಿಟ್ಬಿಟ್ಟು ಮತ್ತೆ ನೀರೊಳಗೆ ಬಿದ್ದು ಮತ್ತೆ ಬೇರೆ ಹೊಸ ಹೊಸ ಗಿಡಗಳು ಚಿಗುರುತ್ತೆ ಅಂತಲೇ ಹೇಳ್ತಾರೆ.
ಹಾಗೆಯೇ ನಾನು ಬೆಳ ಬೆಳಗ್ಗೆನೇ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಎಕ್ಸ್ಪೀರಿಯೆನ್ಸ್ ಅಂತೂ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಭುವನ್ ಕಾಣ್ತಾ ಇಲ್ಲ ಕಣೋ, ನಿಮ್ಮ ಅಣ್ಣ ಮುಂದೆ ಕುತ್ಕೊಬಿಟ್ರು.
ಇನ್ನು ಮಾರ್ನಿಂಗೇ ಬಂದಿರೋದ್ರಿಂದ ಕ್ಲೈಮೇಟು ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಬಿಸಿಲು ಅನ್ನಿಸ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ ಮತ್ತು ಸಂಜೆ ನಾಲ್ಕು ಗಂಟೆಗೆ ಕತ್ತಲಾಗೋದ್ರಿಂದ ಬೆಳಗ್ಗೆ ನಾವು ಬೇಗನೆ ಎದ್ದೇಳಬೇಕಾಗುತ್ತೆ.
ಇಲ್ಲ, ಸ್ಯಾಂಡ್ ಆಮೇಲೆ ಹಿಂಗೆ ನಮ್ದು ಒಂದು.
ಹಾಗೆಯೇ ನಾವೆಲ್ಲರೂ ಒಂದು ಫೋಟೋ ಆ ಥರ ಎಲ್ಲ ತೊಗೊಂಡು ಆಮೇಲೆ ನಾವು ರೂಮ್ಗೆ ಹೋದ್ವಿ.
What I give you, this is a medical form.
ರೂಮ್ಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ನಾವಿವಾಗ ಬಂದಿರೋದು scuba diving snorkelling ಮಾಡೋಕ್ಕೆ ಬಂದಿದ್ವಿ.
One second. This is a medical form what I uh, give you, what said you. The same thing is written here. Write your name, contact number, home address, and email I D.
ಅಲ್ಲೊಂದಷ್ಟು ಪ್ರೊಸೀಜರ್ ಇರುತ್ತೆ, ಅದನ್ನೆಲ್ಲ ಫಿಲ್ ಮಾಡಬೇಕು, ನೋಡ್ಕೊಂಬನ್ನಿ.
And uh, please put what are the things is not there.
ಅಮ್ಮ, ಅಪ್ಪ ಯಾವ ಕಾರಲ್ಲಿ ಬರ್ತಿದ್ದಾರೆ?
No, no, no. Last option should become yes. And behind this, name, here your name, here your name, signature. Yeah, participant names, you have participated. Please close it. You need any assistance, you call me. Okay.
ಹಾಗೆಯೇ ಒಂದಷ್ಟು ಎಕ್ಸ್ ಅವರು ಯಾವ ಥರ ಫಾರ್ಮ್ ಫಿಲ್ ಮಾಡಬೇಕು ಅಂತ ಏನೋ ಹೇಳ್ತಿದ್ರು. ಆದರೆ ಸ್ನಾಕ್ಲಿಂಗು ಮತ್ತು ಸ್ಕೂಬಾ ಡೈವಿಂಗ್ ಮಾಡಬೇಕಾದ್ರೆ ಏಜ್ ಲಿಮಿಟ್ ಇರುತ್ತೆ. ಹನ್ನೆರಡು ವರ್ಷದ ಮೇಲೇ ಅವರು ಪರ್ಮಿಷನ್ ಕೊಡೋದು, ಅಷ್ಟಿಲ್ಲ ಅಂದರೆ ಅವರು ಪರ್ಮಿಷನ್ನೇ ಕೊಡಲ್ಲ. ಹಾಗೆಯೇ ಅಲ್ಲೆಲ್ಲ ಫೈ ಫಾರ್ಮೆಲ್ಲ ಫಿಲ್ ಮಾಡ್ತಾಯಿದ್ರು. ನನ್ನ ಮಗಳದು ನನ್ನ ಮಗಳೇ ಮಾಡ್ತಾಯಿದ್ಲು, ಯಾಕಂದರೆ ಅವರಪ್ಪ ಅವರು ಕಲೀಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟಿದ್ರು.
ಕೊಡ್ತಾ ಇದ್ದಾರೆ. ಹ್ಮ್.
ಅದಕ್ಕೆ ಅವಳೇ ಫಾರ್ಮೆಲ್ಲ ಫಿಲ್ ಮಾಡ್ತಾಯಿದ್ರು. ಇನ್ನು ಇಲ್ಲಿ ಇವ್ರು ಮೂರು ಜನ ಅಷ್ಟೇ ಅವರು ಸ್ನಾಕ್ಲಿಂಗ್ ಮಾಡ್ತೀನಿ ಅಂತಂದರು. ಸ್ಕೂಬಾ ಡೈವಿಂಗ್ಗೆ ನಮ್ಮ ಮನೆಯವರು ಅವರು ಹೋದರು. ಅಲ್ಲಿನೂ ಅಷ್ಟೇ ಒಂದಷ್ಟು ಎಲ್ಲ ಮುಂಚೆನೇ ಪೇ ಮಾಡಿ ಇರೋದ್ರಿಂದ ನಾವು ಈ ಕಡೆ ಬಂದ್ವಿ. ನಾವು ಇನ್ನು ರೂಮಲ್ಲೇ ಕುತ್ಕೊಂಡು ಏನು ಮಾಡೋದು ಅಂತ, ನನಗೆ ಈ ಥರ ಎಲ್ಲ ಗೇಮ್ಸ್ ಆಡಬೇಕಾದ್ರೆ ನನಗೆ ಮಂತ್ಲಿ ಇದು ಬಂದುಬಿಡ್ತು, ಅದರಿಂದ ನನಗೆ ಆಡೋಕ್ಕಾಗಿಲ್ಲ. ಹಾಗಾಗಿ ನಾನು ನಾವು ಎಲ್ಲ ಸುಮ್ಮನೆ ಕುತ್ಕೊಂಡು ಅವರು ಏನೇನು ಹೇಳ್ತಾಯಿದ್ರು ಅದನ್ನೆಲ್ಲ ನೋಡಿಕೊಂಡು ಬೀಚ್ ವ್ಯೂನ ನಾವು ಎಂಜಾಯ್ ಮಾಡ್ತಿದ್ವಿ ಅಂತಲೇ ಹೇಳ್ಬೋದು. ಮತ್ತು ನಾನು ಇಲ್ಲಿ ಬಂದುಬಿಟ್ಟು ಒಂದಷ್ಟು ವೀಡಿಯೋ ಆದರೂ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರಿಗಿನ್ನೂ ಟ್ರೈನಿಂಗ್ ಎಲ್ಲ ಕೊಡ್ತಾಯಿದ್ರಲ್ವ, ಹಾಗಾಗಿ ನಾನು ಈ ಕಡೆ ಬಂದುಬಿಟ್ಟು ಸ್ಕೂಬಾ ಡೈವಿಂಗ್ ಹೋಗೋದು ಅಥವಾ ಸಿಲಿಂಡ್ರದು ಆಗಿರ್ಬೋದು ಏನೇನು ಹಾಕ್ತಾರೆ ಅಂತ ಎಲ್ಲ ನೋಡ್ಕೊಂಡ್ವಿ. ಹಾಗೆಯೇ ಇಲ್ಲಿ ಒಂದಷ್ಟು ಸ್ನಾಕ್ಲಿಂಗಿಗೆ ಯಾವ ಥರ ಇದು ಮಾಡಬೇಕು ಅಂತೆಲ್ಲ ಅವ್ರಿಗೆ ಒಂದು ಸ್ವಲ್ಪ ಟ್ರೈನಿಂಗ್ ಎಲ್ಲ ಕೊಡ್ತಾರೆ ದಡದಲ್ಲೇ. ದಡದಲ್ಲೇ ಎಲ್ಲ ಟ್ರೈನಿಂಗ್ ಎಲ್ಲ ಕೊಟ್ಟಾದಮೇಲೆ ಸಮುದ್ರದ ಮಧ್ಯೆ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಅಲ್ಲಿ ಸ್ಕೂಬಾ ಡೈವಿಂಗು ಮತ್ತು ಸ್ನಾಕ್ಲಿಂಗ್ ಮಾಡ್ತಾರೆ. ಇವಾಗ ಎಲ್ಲರೂ ಹೊರಟರು ಮಾಡ್ಕೊ ಸ್ಕೂಬಾ ಡೈವಿಂಗ್ ಎಲ್ಲ ಮಾಡ್ತೀವಿ ಅಂತ ಅಂದ್ಬಿಟ್ಟು. ನಮ್ಮನೆಯವ್ರಿಗೆ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಲಿಲ್ಲ ಅಂತ ಹೇಳ್ತಿದ್ರು, ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು ನನಗೆ. ಅದರಿಂದ ಸ್ವಲ್ಪ ಬೇಗ ಎದ್ಬಿಟ್ಟೆ. ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ. ಅದ್ರ ಜೊತೆಗೆ ಇದ್ರದ್ದು ವೀಡಿಯೋ ಫೋಟೋಸು ಒಂದೆರಡು ಫೋಟೋಸ್ ಕಳಿಸಿದ್ರು. ವೀಡಿಯೋ ಎಲ್ಲನೂ ಸಪ್ರೇಟಾಗಿ ಮಾಡ್ತಾರೆ, ಆದರೆ ವೀಡಿಯೋ ಅಷ್ಟಾಗಿ ಬಂದಿಲ್ಲ ಅಂತಲೇ ಹೇಳ್ಬೋದು ನಮಗೆ. ಹಾಗೆಯೇ ಇಲ್ಲಿಂದ ಹೊರಟು ನಾವು ಇವಾಗ ಎಲಿಫೆಂಟಾ ಬೀಚ್ಗೆ ಹೋಗಬೇಕಾಗಿತ್ತು. ನಮಗೆ ಒಂದು ಎರಡೇ ನಿಮಿಷ ಲೇಟಾಗಿದ್ದು ನಮ್ಗೆ ಎಲಿಫೆಂಟ ಬೀಚಾಗಿ ಹೋಗಿ ಹೋಗೋಕ್ಕೆ ಆಗಲಿಲ್ಲ. ಅಲ್ಲಿ ಟೈಮ್ಸ್ ಪ್ರಕಾರ ಇರೋದ್ರಿಂದ ನಾವು ಟೈಮಿಂಗ್ಸ್ನ ತುಂಬ ಚೆನ್ನಾಗಿ ನಾವು ಅಲ್ಲಿ ಮೇಂಟೈನ್ ಮಾಡಲೇಬೇಕಾಗುತ್ತೆ. ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಆದ್ರೂ ನಮಗೆ ಟಿಕೆಟ್ ಎಲ್ಲ ಕೊಡೋದು ಇಲ್ಲ. ಇಷ್ಟು ಬೋಟು ಅಂತಲೇ ಮೊದಲೇ ಫೀ ಇದಾಗಿರುತ್ತೆ, ಅದ್ರ ಮೇಲೆ ಅವ್ರು ಬಿಡೋದು ಇಲ್ಲ ಅಂತಲೇ ಹೇಳ್ಬೋದು. ಅದರಿಂದ ಹೋಗೋಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು, ಮಿಸ್ ಆಯಿತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಡೇ ಇದು ನಾವು ಇನ್ನೇನು ಹೋಗಲಿಲ್ಲ, ರೂಮಲ್ಲೇ ಬಂದು ಸ್ಟೇ ಮಾಡಿಬಿಟ್ಟು ಒಂದು ಸ್ವಲ್ಪ ಕಾಲ ಕಳೆದ್ವಿ ಅಷ್ಟೇ, ಪುಷ್ಪ ಟು ಫಿಲಮ್ ನೋಡಿಕೊಂಡು. ಅದಾದಮೇಲೆ ನೆಕ್ಸ್ಟ್ ಡೇ ಸಂಕ್ರಾಂತಿ ಇತ್ತು. ಸಂಕ್ರಾಂತಿ ನಾನಿವತ್ತು ಬೆ ಈ ವರ್ಷ ಬೆಂಗಳೂರಲ್ಲಿ ಮಾಡೋಕ್ಕಾಗಲಿಲ್ಲ, ಅಂಡಮಾನಲ್ಲಿ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಲ್ಲೂ ದೇವಸ್ಥಾನಗಳು ಇದ್ದಾವೆ, ಅಲ್ಲೂ ಕಬ್ಬು ಎಲ್ಲ ಕಟ್ಟಿ ಚೆನ್ನಾಗೇ ಇದು ಮಾಡಿದರು ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ಸಮುದ್ರದ ನೀರು ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಹಾಗೆಯೇ ನಾವು ಇವಾಗ ನಾವು ಹೋಗ್ತಾ ಇರೋದು ಬಂದುಬಿಟ್ಟು, ನಾವು ಹೊರಡ್ತಾ ಇರೋದು ಇವಾಗ ಭರತ್ಪುರ್ ಬೀಚು, ಹಾಗೆ natural beach, natural bridge visit ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ನಾವು ಮತ್ತೆ ನಾವು ಫೆರಿಯಲ್ಲೇ ಹೋಗ್ಬೇಕಾಗುತ್ತೆ. ಹಾಗಾಗಿ ನಾವು ಇವಾಗ ಹೋಗ್ತಾ ಹೋಗ್ತಾ ಇದ್ವಿ ಹ್ಯಾವ್ಲಾಕ್ ಟು ಇವಾಗ ನೀ ನೀಲ್ ಐಸ್ಲ್ಯಾಂಡ್ ಫೆರಿಗೆ ಹೋಗ್ತಾ ಇದ್ದೀವಿ.
ಯಾವ್ದು ಶಿಪ್ಪು? ಮ್ಯಾಂಗ್ರೋಸಾ?
ನಾವು ಹೋಗ್ತಿರೋದು ಫೆರಿ ಬಂದುಬಿಟ್ಟು ಇದೆ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಾಗಿ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಚೆನ್ನಾಗೇನೋ ಇತ್ತು, ಆದರೆ ನಮಗೆ ನನಗೆ ಬೆಳ ಬೆಳಗ್ಗೆನೇ ತಿಂಡಿ ಎಲ್ಲ ತಿಂದಿರೋದಕ್ಕೂ ಅದಕ್ಕೂ ನನಗೆ ಇವತ್ತು ಈ ಫೋರ್ತ್ ಡೇ ಯಾರಿಗೂ ವಾಮಿಟಿಂಗ್ ಏನೂ ಆಗಲಿಲ್ಲ ಮಕ್ಕಳಿಗೆ, ಆದರೆ ನನಗೊಬ್ಳಿಗೆ ಆಗಿದ್ದು ಇದರಲ್ಲಿ. ಇದು ನೋಡಿದ್ರೇ ಒಂಥರ ಭಯ ಅನ್ನಿಸ್ತಿತ್ತು, ಒಂಥರ ಖುಷಿ ಆಗ್ತಿತ್ತು, ಮಿಕ್ಸ್ಡ್ ಒಪಿನಿಯನ್ ಅನ್ನಿಸ್ತಾ ಇತ್ತು ನನಗೆ ಅದರಲ್ಲಿ. ತುಂಬ ಚೆನ್ನಾಗಿತ್ತು ಇದರಲ್ಲೆಲ್ಲ ಹೋಗೋದು ಎಕ್ಸ್ಪೀರಿಯೆನ್ಸು. ಟಿ ವಿಯಲ್ಲಿ ಫಿಲಮಲ್ಲಿ ನೋಡಿದಾಗ ನಾವೆಲ್ಲ ಹೋಗ್ತೀವ ಇದರಲ್ಲಿ ಅಂತ ಅನ್ನಿಸ್ತಿತ್ತು ಕ್ರೂಸಲ್ಲಿ. ಇವಾಗ ಮತ್ತೇನು ನಾವು ಲಗೇಜ್ ಎಲ್ಲ ಕ್ರೂಸ್ ಹತ್ರ ಇವಾಗ ಬೋಟ್ ಒಳಗೆ ಹಾಕ್ಬಿಟ್ಟು,
ಇದು ಚಾಕ್ಲೇಟ್ ತಿಂತಾ ಇದೀವಲ್ಲ ಅದಕ್ಕೆ. ಅಮ್ಮ ಬಾಕಂತ. ಮೊನ್ನೆ ಲೇಟ್ ಆಗಿ ಬಂದ್ವಿ ನಾವು ಎಲ್ಲ ಕೂತ್ಮೇಲೆ.
ಹಾಗೆಯೇ ನಮ್ಮದು ಸೀಟ್ ಕನ್ಫರ್ಮೇಷನ್ನು ನಂಬರ್ಸ್ ಎಲ್ಲ ನೋಡಿಕೊಂಡು ಕುತ್ಕೊಂಡ್ವಿ. ಈ ಸರಿ ಮಧ್ಯ ಕುತ್ಕೊಂಡಿರೋದ್ರಿಂದ ಅಷ್ಟೊಂದೇನೋ ಅನ್ನಿಸ್ಲೇ ಇಲ್ಲ. ಈ ಲಾಸ್ಟಲ್ಲಿ ಕುತ್ಕೊತೀವಲ್ಲ, ತುಂಬ ಹೊಟ್ಟೆ ಎಲ್ಲ ತಿರುಗು ತಿರುಗುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇವಾಗ ನಾವು ರೀಚ್ ಆದ್ವಿ. ಇನ್ನು ನಾವು ಭರತ್ಪುರ್ ಬೀಚ್ ಎಲ್ಲ ನೋಡಿಕೊಂಡು, ಭರತ್ಪುರ ಬೀಚ್ದು ವೀಡಿಯೋ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ಲಾಂಗ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ಇದಾಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Bye bye.